ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹುಣಸೂರಿನ ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ಕನ್ನಡ ಜನಪದ ಪರಿಷತ್ತು ತಾಲೂಕು ಘಟಕ ಹುಣಸೂರು ಹಾಗೂ ಕನ್ನಡ ವಿಭಾಗದ ವತಿಯಿಂದ ವಿಶ್ವ ಬುಡಕಟ್ಟು ದಿನಾಚರಣೆಯ ಕಾರ್ಯಕ್ರಮವನ್ನು ನಡೆಸಲಾಯಿತು. ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಪ್ರಾಸ್ತಾವಿಕವಾಗಿ ಜಿಲ್ಲಾ ಕನ್ನಡ ಜನಪದ ಪರಿಷತ್ನ ಅಧ್ಯಕ್ಷರಾದ ಕ್ಯಾತನಹಳ್ಳಿ ಪ್ರಕಾಶ್ ಹೆಚ್ ರವರು ಮಾತನಾಡುತ್ತಾ, ವಿಶ್ವ ಬುಡಕಟ್ಟು ದಿನಾಚರಣೆಯನ್ನು ಘೋಷಣೆ ಮಾಡಿದ ನಂತರ ಇಂತಹ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಇತ್ತೀಚೆಗೆ ರಾಜ್ಯ ಸರ್ಕಾರ ಕೆಲ ಗ್ರಾಮಗಳನ್ನು ದತ್ತು ತೆಗೆದುಕೊಂಡು ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಮೂಲಕ ಮುಖ್ಯವಾಹಿನಿಗೆ ತರುವ ಪ್ರಯತ್ನ ಮಾಡಲಾಗುತ್ತಿದೆ ಎಂದರು. ನಂತರ ಮಾತನಾಡಿದ ಖ್ಯಾತ ಸಾಹಿತಿ ಪತ್ರಕರ್ತರಾದ ಬನ್ನೂರು ಕೆ ರಾಜುರವರು ಮಾತನಾಡಿ, ಬುಡಕಟ್ಟು ಅಂದರೆ ಒಗ್ಗಟ್ಟು, ಸಂಸ್ಕಾರ ಸಂಸ್ಕೃತಿಯ ಪ್ರತೀಕ ಇದಾಗಿದ್ದು, ಮಾನವ ಕುಲದ ಅಸ್ಮಿತೆ ಒಂದೇ, ದೇವರು ಒಂದೇ ಧರ್ಮವುಳ್ಳ ನಾಗರಿಕತೆ ಅವರು ಕೊಟ್ಟ ಸಂಸ್ಕೃತಿಯಲ್ಲಿ ನಾವು ಬದುಕುತ್ತಿದ್ದೇವೆ. ಅಲ್ಲದೆ ಬುಡಕಟ್ಟು ಸಮುದಾಯ ಕೂಡಿ ಬಾಳುವ ಸಂಸ್ಕೃತಿಗೆ ಮನುಷ್ಯತ್ವದ ಪಾಠ ಹೇಳುವ ಜನಾಂಗವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಬುಡಕಟ್ಟು ಸಮುದಾಯದ ಜಯಪ್ಪ ಕಿರುಮಿದಿ, ಗೌರಮ್ಮ ತೋಲಯ್ಯ ಅವರನ್ನು ಸನ್ಮಾನಿಸಲಾಯಿತು. ಬುಡಕಟ್ಟು ಜನ ಸಮುದಾಯಕ್ಕೆ ಸೇವೆ ಮಾಡುತ್ತಿರುವ ಡಾಕ್ಟರ್ ಎಸ್ ಶ್ರೀಕಾಂತ್ ಅವರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಾಂಶುಪಾಲರಾದ ಪುಟ್ಟಶೆಟ್ಟಿ ಅವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ Ravigowda, Basavalingaswamy, doctor Nanjundaswamy, doctor Vishwanath, doctor Karunakar, doctor Prasanna, K P Lakshmaiah ಸೇರಿದಂತೆ ಹಲವಾರು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಸಿಂಗೇಶ್, ಮಹೇಶ್ ಚಿಲ್ಕುಂದ, ಡಾಕ್ಟರ್ ಸೋಮಶೇಖರ್ ಮಲಾರ ಹಾಗೂ ಪ್ರವೀಣ್ ತಂಡದವರು ಜನಪದ ಗೀತ ಗಾಯನ ನಡೆಸಿಕೊಟ್ಟರು. ಕುಮಾರಿ ಇಂಚರ ಭರತನಾಟ್ಯ ಪ್ರದರ್ಶನ ನೀಡಿದರು.
ಜಾನಪದ ಪರಿಷತ್ ಮೈಸೂರು ಜಿಲ್ಲಾ ಘಟಕ ಹಾಗೂ ಹುಣಸೂರು ಕನ್ನಡ ಜಾನಪದ ಪರಿಷತ್ ತಾಲೂಕು ಘಟಕಗಳ ಹಾಗೂ ಸರ್ಕಾರಿ ಮಹಿಳಾ ಕಾಲೇಜ್ ಕನ್ನಡ ವಿಭಾಗದ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ವಿಶ್ವ ಬುಡಕಟ್ಟು ದಿನಾಚರಣೆಯನ್ನು ಆಯೋಜಿಸಲಾಗಿದ್ದು, ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ನಮ್ಮ ಮನವಿಗೆ ಕೋರಿಕೆಗೆ ಹೋಗೊಟ್ಟು ತಮಗೆ ಆರೋಗ್ಯ ಸ್ಥಿತಿ ಸರಿಯಿಲ್ಲದಿದ್ದರೂ ಕೂಡ ನಮ್ಮ ಪ್ರೀತಿಗೆ ವಿಶ್ವಾಸಕ್ಕೆ ಗೌರವವನ್ನು ಕೊಟ್ಟು ಈ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಖ್ಯಾತ ಸಾಹಿತಿಗಳು ಪತ್ರಕರ್ತರು ಆಗಿರುವ ಶ್ರೀ ಬನ್ನೂರು ಕೆ ರಾಜುರವರೇ, ಅಂತ ಪ್ರೊಫೆಸರ್ ಪುಟ್ಟಿ ಶೆಟ್ಟಿರವರೇ ಹಾಗೂ ಕನ್ನಡ ಜಾನಪದ ಪರಿಷತ್ತಿನ ತಾಲೂಕು ಘಟಕದ ಅಧ್ಯಕ್ಷರು ಕೂಡ ಪುಟ್ಟಶೆಟ್ಟರಾಗಿದ್ದಾರೆ. ಸಮಾಜ ಸೇವಕರು ಆದ ಶ್ರೀ ರವಿಗೌಡ್ರೆ, ಈ ಒಂದು ಕಾಲೇಜಿನ ಕನ್ನಡ ಮುಖ್ಯಸ್ಥರಾದಂತಹ ಶ್ರೀ.
ಆದಿವಾಸಿ ಸಮುದಾಯದ ಯುವಕರು ಸ್ವಲ್ಪ ಬದಲಾವಣೆಯತ್ತ ತಮ್ಮ ಛಾಪನ್ನು ಮೂಡಿಸ್ತಾ ಪಾಶ್ಚಾತ್ಯ ಸಂಸ್ಕೃತಿಗೆ ತಮ್ಮನ್ನು ತಾವು ಮಾರಿ ಹೋಗ್ತಾ ಇರ್ತಕ್ಕಂಥ ದುರಂತ. ಪಾಶ್ಚಾತ್ಯ ಸಂಸ್ಕೃತಿಯಿಂದ ಹೊರಬಂದು ಮೂಲತಃ ಅವರ ಸಂಸ್ಕೃತಿಯನ್ನು ಕಾಪಾಡಿಕೊಳ್ಳಬೇಕೆಂಬುದು ನಮ್ಮ ಮನವಿ. ಇತ್ತೀಚೆಗೆ ಆದಿವಾಸಿ ಮತ್ತು ಬುಡಕಟ್ಟು ಸಮುದಾಯಗಳು ಕೂಡ ಜನರ ಸಾಮಾನ್ಯ ಸಮಾಜಮುಖಿಯಾಗಿ ಹೊರಬರ್ತಕ್ಕಂಥದ್ದು, ಹೊರ ಬರ್ತಾ ಇರ್ತಕ್ಕಂಥದ್ದು. ಆ ಸಮುದಾಯದ ಮಗಳು ಕೂಡ ಇಲ್ಲಿ ಇದೇ ತಾಲೂಕಿನ ಮಗಳು ಪಿ ಎಚ್ ಡಿಯನ್ನು ಮಾಡಿ ನನಗೆ ಶ್ರೀಕಾಂತ್ ಅವರು ಹೆಸರು ಕೊಟ್ಟಾಗ ಮೈಸೂರು ಡಿಗ್ರಿ ಕಾಲೇಜ್, ಕುವೆಂಪು ನಗರ ಡಿಗ್ರಿ ಕಾಲೇಜಲ್ಲಿ ಆ ಹುಡುಗಿಯನ್ನ, ಆ ವಿದ್ಯಾರ್ಥಿಯನ್ನ ಗೌರವಿಸಿ ಕಳಿಸ್ಕೊಟ್ಟದ್ದು ಕೂಡ ನಮ್ಮ ಹೆಮ್ಮೆಯ ವಿಷಯ. ಪ್ರಪ್ರಥಮವಾಗಿ ಈ ತಾಲೂಕಿನ ಒಂದು ಹೆಣ್ಣು ಮಗಳು ಎಕನಾಮಿಕ್ಸ್ ಅಲ್ಲಿ ಪಿ ಎಚ್ ಡಿ ಮಾಡಿದಂಥ ಒಂದು ಆದಿವಾಸಿ ಹುಡುಗಿ, ಬುಡಕಟ್ಟು ಹುಡುಗಿ. ಇತ್ತೀಚೆಗೆ ಒಂದು ಇಬ್ಬರು ಮೂರು ಜನ ಆ ಎಜುಕೇಶನ್ ಕಡೆ ಬಹಳಷ್ಟು ಗಮನ ಹರಿಸ್ತಾ ಇದ್ದಾರೆ ಮತ್ತು ಇಲ್ಲಿರ್ತಕ್ಕಂಥ ಭಾರತಿ ಕಾಲೇಜಿನ ಅನೇಕ ವಿದ್ಯಾರ್ಥಿಗಳು ಬಂದಿದ್ದೀರಿ. ಅವರು ಕೂಡ ಬದಲಾವಣೆ ಗಾಳಿ ಬೀಸ್ತಾ ಇದೆ. ರೂಢಿಸ್ಕೊಂಡು ಬಂದಿರತಕ್ಕಂಥ ಒಂದು ಸಮುದಾಯ, ವಿಶ್ವದಾದ್ಯಂತ ಇರ್ತಕ್ಕಂಥ ಆ ಒಂದು ಸಮುದಾಯಗಳ ಆಚರಣೆ, ಅವರ ಹಕ್ಕು ಬಾಧ್ಯತೆಗಳು, ಅವರ ಹಕ್ಕು ಸಂರಕ್ಷಣೆಗಳನ್ನ ಅದಕ್ಕೋಸ್ಕರ ಹೋರಾಟ ಮಾಡಲಿಕ್ಕೋಸ್ಕರ ಪ್ರಥಮವಾಗಿ ವಿಶ್ವಸಂಸ್ಥೆಯ ಜನ ಸಾಮಾನ್ಯ ಅಸೆಂಬ್ಲಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ ವಿಶ್ವಸಂಸ್ಥೆ ಒಂದು ಮಹತ್ವದಂಥ ನಿರ್ಧಾರವನ್ನ ಅಂಗೀಕಾರವನ್ನು ಮಾಡ್ತದೆ, ಮಂಡನೆಯನ್ನು ಮಾಡ್ತದೆ. ಆ ಮಂಡನೆ ಏನಪ್ಪ ಅಂದ್ರೆ, ಆದಿವಾಸಿ ಅಥವಾ ಬುಡಕಟ್ಟು ಸಮುದಾಯಗಳ ಚಿಂತನೆಗಳು, ಅವರ ಹಕ್ಕು ಬಾಧ್ಯತೆಗಳು.
ಸ್ವೀಕರಿಸಿರುವಂಥವ್ರು ಬುಡಕಟ್ಟು ಮಹಿಳೆ. ಅವರೇನು ಸುಮ್ಮನೆ ಆಯ್ಕೆ ಆದವರಲ್ಲ, ಅಗಾಧ ಹೋರಾಟಗಳನ್ನು ಮಾಡಿಕೊಂಡು ತುಂಬ ಅವ್ರಿಗೂ ಕೂಡ ಅಂತಹ ಮಟ್ಟದ ಎಲಿಜಿಬಿಲಿಟಿ ಇದೆ ಅಂದರೆ ಅವನು ಸುಮ್ಮ ಸುಮ್ಮನೆ ಆಯ್ಕೆ ಮಾಡಿಲ್ಲ. ಅವರು ತಮ್ಮ ಸ್ವಂತ ಶಕ್ತಿಯಿಂದ ಮೇಲೆ ಬಂದಂಥವ್ರು. ಇಡೀ ರಾಷ್ಟ್ರ ರಾಷ್ಟ್ರದ ಪ್ರಥಮ ವ್ಯಕ್ತಿ ಅವರು. ಅವ್ರಿಗೆ ಇರುವಂತಹ ಅತ್ಯುನ್ನತ ಸ್ಥಾನ, ಭಾರತದಲ್ಲಿ ಇರುವಂತಹ ಅತ್ಯುನ್ನತ ಸ್ಥಾನವನ್ನ ಬುಡಕಟ್ಟು ಮಹಿಳೆ ನಿರ್ವಹಿಸ್ತಾ ಇದ್ದಾರೆ ಅಂತ ಅಂದ್ರೆ ನಿಜವಾಗಿ ನಾವೆಲ್ಲ ಧನ್ಯರು. ಯಾಕಂತ ಅಂದ್ರೆ ಬನ್ನೂರು ಕೆ ರಾಸರ್ ಅದನ್ನೇ ಹೇಳಿದ್ದು, ಬುಡಕಟ್ಟನ್ನ ಬುಡಕಟ್ಟು ಅನ್ನೋದೊಂದು ಒಗ್ಗಟ್ಟು, ಅದನ್ನು ಬಿಡಬಾರದು ಅನ್ನೋಂಥದ್ದು. ಹಾಗಾಗಿ ಇಂಥ ಉನ್ನತ ದರ್ಜೆಯ ಹಲವಾರು ವ್ಯಕ್ತಿಗಳು ಈಗೀಗ ನಮಗೆ ಬರ್ತಾ ಇದ್ದಾರೆ. ಇಂತಹ ತುಂಬ ಅತಿ ಪೈಪೋಟಿ ಇರುವಂಥ ರಾಜಕೀಯ ಸನ್ನಿವೇಶದಲ್ಲಿ, ಸಾಮಾಜಿಕ ಸನ್ನಿವೇಶದಲ್ಲೂ ಕೂಡ ಹೋರಾಟ ಮಾಡಿ ಮೇಲ್ಮಟ್ಟಿಗೆ ಬರ್ತಾ ಇದ್ದಾರೆ.
ಮಾನವ ಕುಲದ ಅಸ್ಮಿತೆ ಅಂತೇಳಿ ನಾವು ಒಪ್ಕೋಬೇಕು.
ಇವತ್ತು ಮೊದಲಾಗಿಲ್ಲ ಕಾಲ, ಎಲ್ಲ ರೀತಿಯಲ್ಲೂ ಡೆವಲಪ್ ಆಗಿದೆ, ಮುಂದುವರೆದಿದೆ. ಆದರೆ ಅವರು ಮಾತ್ರ ಅದೇ ಸ್ಥಳದಲ್ಲಿ ಹಾಗೇನೇ ಇದ್ದಾರೆ. ಅವ್ರಿಗೆ ನಮಗಳಿಗೆ ಈ ನಾಗರಿಕ ಸಮಾಜಕ್ಕೆ ಏನೇನು ದೊರೀತಾ ಇದೆಯೋ ಆ ಎಲ್ಲ ಸವಲತ್ತುಗಳು ಶಿಕ್ಷಣದ ಆದಿಯಾಗಿ, ಮೊದಲು ಶಿಕ್ಷಣ ಯಾವಾಗ, ಶಿಕ್ಷಣ ಒಂದಿದ್ದರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಅವರಲ್ಲೂ ಭಾಳಷ್ಟು ಮಂದಿ ಇಂಥ ವ್ಯವಸ್ಥೆನಲ್ಲೂ ಸಾಧನೆಯನ್ನು ಮಾಡಿದ್ದಾರೆ. ಅವರಲ್ಲಿ ಎಂತೆಂಥವರಿದ್ದರು. ಸ್ವತಂತ್ರ ಹೋರಾಟದ ಕಾಲದಿಂದನೂ ಆ ಸಮುದಾಯ ಸ್ವತಂತ್ರಕ್ಕೂ ಕೂಡ ನಿಮಗೆಲ್ಲ ಬಿರ್ಸಾ ಮುಂಡಾ ಹೆಸರು ಕೇಳಿದ್ದೀರ ನೀವು. ಅವರೆಲ್ಲರೂ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದವರು. ಆದರೆ ಸ್ವಾತಂತ್ರ್ಯದ ಫಲವನ್ನು ಆ ಸಮುದಾಯ ಇವತ್ತಿಗೂ ಉಣ್ಲಿಕ್ಕೆ ಆಗ್ತಾ ಇಲ್ಲ. ಬಹಳ ಇಡೀ ಎಲ್ಲ ಟ್ರೈಬ್ಸು ಇವೆಲ್ಲ ಸೇರಿಸಿನೇ ಬುಡಕಟ್ಟು ಸಮುದಾಯ. ಆದಿವಾಸಿಗಳಿರ್ಬೋದು, ಒಂದೊಂದು ಕಡೆ ಒಂದೊಂದು ರೀತಿ. ನಮ್ಮ ಕರ್ನಾಟಕದಲ್ಲಿ ವಿಶೇಷವಾಗಿ ಐವತ್ತಕ್ಕೂ ಹೆಚ್ಚು ವಿವಿಧ ಬುಡಕಟ್ಟು ಸಮುದಾಯಗಳಿವೆ. ಆದರೆ ಇವೆ, ಆದರೆ ಸುಸ್ಥಿತಿಯಲ್ಲಿಲ್ಲ. ಇವತ್ತಿಗೂ ಕೂಡ ಆದಿವಾಸಿಗಳು, ಬುಡಕಟ್ಟು ಜನರು, ಸೋಲಿಗರು, ಕಾಡು ಕುರುಬರು, ಜೇನು ಕುರುಬರು ಇವರೆಲ್ಲರಿಗೂ ಕೂಡ ಬಹಳ ಸಂಕಷ್ಟದ ಪರಿಸ್ಥಿತಿಯಲ್ಲೇ ಇದ್ದಾರೆ. ಹಾಗಾಗಿ ಇಂಥ ದಿನಾಚರಣೆಯನ್ನು ಸರ್ಕಾರ ಘೋಷಣೆ ಮಾಡಿದರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಇದು ಜಾರಿಗೆ ಬಂದಿದೆ. ಅವರೇ ನಮ್ಮ ಮೂಲ ಪುರುಷರು. ಅಂಥ ಸಮುದಾಯವನ್ನು ನಮ್ಮ ಜೊತೆ ನಾವು ಕರ್ಕೋಬೇಕು, ಅದಾಗಬೇಕು. ಇಂಥ ದಿನಾಚರಣೆಗಳಲ್ಲಿ ಬರೀ ತೋರಿಕೆಗೆ ದಿನಾಚರಣೆ ಆಗುವಂಥದ್ದಲ್ಲ. ನೋಡಿ, ಬುಡಕಟ್ಟು ಆ ಪದ ನೋಡಿ ಇಷ್ಟ ಆಗಿದೆ. ಈಗಲೂ ನಾಗರಿಕ ಸಮಾಜದಲ್ಲೂ ಕೂಡ ಬುಡಕಟ್ಟು ಅಂತಕ್ಕಂಥ ಪದ ಇದೆಯಲ್ಲ, ಎಲ್ಲರೂ ಬಳಸ್ತಾರೆ. ನಿಮಗೆಲ್ಲ ಗೊತ್ತಿರಬಹುದು, ಹಳ್ಳಿಗಳಲ್ಲಿ, ಸಿಟಿಗಳಲ್ಲೇ ಅವ ನಮ್ಮ ಬುಡಕಟ್ಟಿನವರಪ್ಪ ಅವರು ಅಂತಾರೆ, ನಮ್ಮ ಕುಲದವರು ಅಂತಾರೆ. ಬುಡಕಟ್ಟು ಅನ್ನೋದು ನಮ್ಮತನ, ಒಗ್ಗೂಡುವಿಕೆ, ನಮ್ಮವರು, ನಮ್ಮ ಬುಡಕಟ್ಟು, ನಮ್ಮ ಕುಲದವರು, ನಮ್ಮ ಜನಾಂಗ, ನಮ್ಮ ಧರ್ಮ, ನಮ್ಮ ಜಾತಿ, ಈ ಥರ ಬುಡಕಟ್ಟು ಅನ್ನೋದು ನಮ್ಮವರು, ಒಗ್ಗೂಡಿಸುವಿಕೆ, ಒಂದಾಗುವುದು. ಅದರಲ್ಲಿ ಅದರ ಅರ್ಥನೇ ಅದು. ಬುಡಕಟ್ಟು ಅಂತ ಅಂತ ಹೇಳಿದ್ರೆ ಎಲ್ಲರನ್ನೂ ಒಗ್ಗೂಡಿಸುವ ಒಂದು ಸಮುದಾಯ, ಅದು ಸಂಸ್ಕೃತಿನೇ ಅದು.